ಏನ್ ಹೆಸರು ಅವ್ರದ್ದು?
ರಮೇಶ್ ರಮೇಶ್ ಚಿಲ್ಡ್ರನ್ಸ್.
ಅವರೇ ಕರೆಕ್ಟ್.
ಮಗು ಹೆಂಗ್ ಕರ್ಕೊಂಡ್ ಬಂದ್ರೆ ನೀವು ಯಾರು ಡಾಕ್ಟರ್ ಇಲ್ವಾ, ಟ್ರೀಟ್ಮೆಂಟ್ ಕೊಡ್ಕೊಂಡ್ ಬರ್ತಾ ಇರ್ಬೇಕು, ಮಗು ನೋಡ್ಕೊಂಡು ಡಾಕ್ಟರ್ ಕರ್ಕೊಂಡ್ ಬರ್ತಾ ಇರ್ಬೇಕು. ಅವ್ನ್ ಹೆಂಗ್ ಕರ್ಕೊಂಡ್ ಬಂದ್ರೆ ಆ ಹುಚ್ಚ ನನ್ ಮಗ ಅಂತ ಡಾಕ್ಟರ್ ಬೈದು.
ಅಲ್ಲ,
ಡೋಸಸ್ ಏನಿಲ್ವಾ, ಡೋಸಸ್ ಅದ್ ಹಾಕಿರೋದ್ ಏನಿಲ್ವಾ, ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಬಿಟ್ ಬರ್ತಾ ಇರ್ಬೇಕು.
दानी चकीस करियानी खाली एम्बुलेंस में हमें उठा को डाल कर को गए सो।
ಅವನ ಡಾಕ್ಟರ್
ಇದು ಪೇಷಂಟ್ ಕಂಡೀಷನ್
ಒಂದು
ಸರ್, ಈಗ ಕಂಪ್ಲೇಂಟ್
ಸ್ವಲ್ಪ ಒಂದ್
ನಿಮಿಷ, ಒಂದು ನಿಮಿಷ,
ಅಣ್ಣ, ಒಂದ್ ನಿಮಿಷ, ನೀವು ನೆಕ್ಸ್ಟ್ ನೀವು ಮಾತಾಡ್ತೀವಿ, ನೀವು ಮಾತಾಡಿ.
ನಿಮಿಷ.
ಒಂದು ನಿಮಿಷ ಇರಿ, ನಾ ಮಾತಾಡಿ.
ನೆಕ್ಸ್ಟ್ ಈಗ ಕಂಪ್ಲೇಂಟ್ ಏನ್ ಕೊಟ್ಟಿದ್ದೀರಾ ನೀವು?
ಏನ್ ಸರ್ ಎಲ್ಲಿ ಸರ್ ಸ್ಟೇಷನ್ ಅಲ್ಲಿ ಫೋನ್ ಮಾಡಿ ಕೇಳಿದ್ರೆ, ನಾನು ನಮ್ಮವ್ರು ಎಲ್ಲ ಇದಾರೆ ಇಲ್ಲಿ, ಕೇಳಿದ್ರೆ ಅವ್ರಿಗೆ ನಾನು ಹೋಗಿ ಸರ್ಕಲ್ ಅವ್ರು ಕರೆದ್ರೆ ರಾತ್ರಿ ಬಂತು, ಬಂದ್ಬಿಟ್ಟು ಅವನೇ ಎಲ್ಲ ಇದು ಆಕ್ಷನ್ ತಗೊಂಡಿದ್ರು.
ಕಂಪ್ಲೇಂಟ್ ಏನ್ ಕೊಟ್ಟಿದ್ದೀರಾ ಸ್ಟೇಷನ್ ಅಲ್ಲಿ? ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀನಿ ಸರ್ ಕಂಪ್ಲೇಂಟ್ ಎಲ್ಲ.
ಇವಾಗ ನಿಮಗೆ ಏನ್ ಆಗ್ಬೇಕಣ್ಣ?
ನಮ್ಗೆ ಆಗ್ಬೇಕಂದ್ರೆ ನನ್ನ ಮಗು ಹಿಂಗ್ ಸತ್ತೋಗಿದೆ, ನಾನು ಏನ್ ಮಾಡ್ಬೇಕು? ಅದು ಹಾಸ್ಪಿಟಲ್ ನೋಡಿ, ಇದೇ ಇದ್ ನಾಲ್ಕನೇ ಸರಿ ಇದು ಆಗ್ತಾ ಇರೋದು, ನಾಲ್ಕನೇ ಬಾರಿ ಇದು ಬೇರೆ ಬೇರೆ ಅವ್ರದ್ದು.
इंसाफ होना हमने उसकी शॉप को सील डालना करना।
ಇವಾಗ ಇನ್ಸಾಫ್ ಏನಿದ್ರೆ ಅದ್ ಕ್ಲೋಸ್ ಮಾಡ್ಬೇಕು. ಈ ತರದು ಲೂಟಿ ಮಾಡ್ತಿಂತವ್ರು ಎಲ್ಲ ಕ್ಲೋಸ್ ಮಾಡ್ಬೇಕು.
हमारी बच्ची कैसे बंगारा दूसरे बच्चे नहीं जाना। हमने उनके पैसे न को शॉप न को हमने इंसाफ होना करना।
ಇದೆಲ್ಲ ಬರೀ ಡಾಕ್ಟರ್ ಲೂಟಿ ಮಾಡಕ್ ಇರೋದು ಪ್ರೈವೇಟ್ ಅವರು.
उसकी शॉप को सील डालना।
ಒಂದ್ ಹಾಸ್ಪಿಟಲ್ನು ಇಲ್ವಾ ಇಲ್ಲಿ ಸರಿಯಾಗಿ.
ಜನಗಳಿಗೆ ಏನ್ ಹೇಳ್ತೀರಾ ಅಲ್ಲಿ ಹೋಗೋರ್ಗೆ?
हाँ, उन्हें बढ़िया नहीं, उन्हें किसके तक तोड़ने
ಜನಗಳೇ ಲೂಟಿ ಮಾಡ್ತಾರೆ ಸರ್,
ಅಲ್ಲ ಅಲ್ಲ, ಹಾಸ್ಪಿಟ್ಲಿಗೆ ಹೋಗ್ಬೇಕಾ ಬೇಡ?
गया था सो उन्हें बड़ा
ಯಾರೂನು ಹೋಗ್ಬಾರ್ದು. ಇಲ್ಲಿಂದ ನಮ್ಮ ಹತ್ರ ಐತೆ ಎರಡ್ ಮೂರ್ ನಾಲ್ಕ್ ಇದೈತೆ ಕಾಪೀಸ್. ನಾನ್ ಇಲ್ಲಿಂದ ಮಗುಗ ಏನು ಜ್ವರ ಬಂದ್ರೆ ಇಲ್ಲಿಂದ ಹೊಸಕೋಟೆ ಕರ್ಕೊಂಡು ಹೋಗ್ತೀನಿ. ಮುನ್ನೂರು ರೂಪಾಯಿನಲ್ಲಿ ಕಮ್ಮಿ ಆಗ್ಬಿಡ್ತೈತೆ ಮಗುಕ.
दो सौ रुपया कम होना हमें भी नहीं लिया उन्हें जांच करियानी बोल नहीं अच्छा हमें
ಇನ್ನೂರ್ ಮುನ್ನೂರು ರೂಪಾಯಿನಲ್ಲಿ ಎಲ್ಲ ಕಮ್ಮಿ ಆಗೋಗ್ಬಿಡ್ತದೆ ಮಗುಕ. ಈ ಪ್ರೈವೇಟ್ ಹಾಸ್ಪಿಟಲ್ ನಲ್ಲಿ ಹಿಂಗ್ ಲೂಟಿ ಹೊಡಿತಾ ಇದೆ. ಬರೀ ಒಂದ್ ಅರ್ಧ ಅವರ್ ಎರಡ್ ಅವರ್ ನೋಡಕ್ಕ ಹತ್ ಸಾವಿರ ತಗೊಂಡವ್ರು.
यहाँ के हॉस्पिटल मेरे एक्सपेंसेस देते हैं।
ಈಗ ನೀವು ಕಂಪ್ಲೇಂಟ್ ಏನ್ ವಾಪಸ್ ತಗೊಳಲ್ವಲ್ಲ, ಅವ್ನಿಗೆ
पहले तो बेंगलुरु में तो कोलार
ಏನ್ ಸರ್
ಶಿಕ್ಷೆ ಆಗ್ಬೇಕು ಡಾಕ್ಟ್ರಿಗೆ.
डालना जी। गवर्नमेंट में भी वॉच करती, प्राइवेट में भी वॉच करती।
ಆಗ್ಬೇಕು.
खाली एम्बुलेंस में हमें
ಮಾಲೂರಿಂದ ಇಂದಿರಾ ಗಾಂಧಿ ಹಾಸ್ಪಿಟಲ್ ತನಕ ಹೋಗೋರು. ಒಂಚೂರು ಡಾಕ್ಟರ್ ಯಾರ ಜೊತೆನಲ್ಲಿ ಬಂದಿಲ್ವ ಅವ್ರು.
ಹ್ಮ್
ಮಗು ಇಲ್ಲಿಂದ
ಅಲ್ಲ, ಈಗ ಮಗು ಇಲ್ಲಿ ಬ ಇಲ್ಲೇ ಬದುಕಿತ್ತಾ ಇಲ್ಲ ಅಕಸ್ಮಾತ್ ಭಗ್ನ ಆಯ್ತಾ?
ಇಲ್ಲ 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 ಇಲ್ಲಿ ಚೆನ್ನಾಗಿತ್ತು ಮಗು. ಮಾತಾಡಿದ್ರೆ, ನಾನ್ ಫೋನ್ ನಲ್ಲಿ ಮಾತಾಡಿದ್ರೆ, ಮಾತಾಡಿದ ತಕ್ಷಣ ಡಾಕ್ಟ್ರು ಕೇಳಿದ್ರೆ, ಕೇಳಿದ ತಕ್ಷಣ ನೀನ್ ಯಾವ ಸ್ಕೂಲ್, ನೀನ್ ಏನ್ ಹೆಸರು ಅಂತ, ನಾನ್ ಯಾವ ಹೆಸರು ಅನಂ ಬಾನು.
डॉक्टर भी पूछा ना नाम है।
ಮತ್ತೆ ತಿರ್ಗಾ ಇಲ್ಲಿಂದ ಕರ್ಕೊಂಡು ಹೋಗೋಕೆ ಹೋಗ್ತಾ ಇದ್ದ ದಾರಿನಲ್ಲಿ ನಾನು ಹೊಸಕೋಟೆನಲ್ಲಿ ಸಿಕ್ತು ಏನೋ ಆಂಬುಲೆನ್ಸ್ ಅವ್ರಿಗೆ. ನಾನು ಬೆಂಗಳೂರಿನಲ್ಲಿ ಕೆಲಸ ಮಾಡೋದು, ಪ್ಲಂಬರ್ ಕೆಲಸ ಇಲ್ಲ ಕೂಲಿ ಕೆಲ್ಸಕ್ಕೆ ಹೋಗೋದು. ಆ ಕೆಲ್ಸನಲ್ಲಿ ಅವ್ನು ಏನ್ ಮಾಡೋದು, ನಾನು ಬರಕ್ ಲೇಟ್ ಆಗೋಗೈತೆ, ನಿನ್ನೆ ಟ್ರಾಫಿಕ್ ಬೇರೆ ಇತ್ತು, ನಾನು ಬರಕ್ ಲೇಟ್ ಆಗೋಗಿತ್ತು. ಮತ್ತೆ ತಿರ್ಗಾ ಇವ್ನ್ ಏನ್ ಮಾಡೋರೆ, ಇಲ್ಲಿಂದ ಯಾರು ಸಿಸ್ಟರ್ ಕಳ್ಸಿಲ್ವಾ, ಒಬ್ರು ಯಾರು ಕಳ್ಸಿಲ್ವ. ಆ ಇದ್ ನೋಡಿದ್ರೆ ಆಗಿತ್ತು ಅಂತ ಮಗುಕ
ಸರ್, ಈಗ ಮಗು ಸಾಯೋ ಲೆವೆಲ್. ಹಾ ಹಾ
इंजेक्शन देना था तो उन्हें नहीं दिए सो
ಇಂಜೆಕ್ಷನ್ ಕೊಡ್ಬೇಕಾಗಿತ್ತು. ಅವತ್ತು ಫಿಕ್ಸ್ ಫಿಕ್ಸ್ ಬಂದ್ಬಿಟ್ಟಿದ್ದು. ಫಿಕ್ಸ್ ಬಂದ ತಕ್ಷಣ
ಪಲ್ಸ್ ಚೆಕ್ ಮಾಡಿದ್ರೆ.
पीछे पीछे मारा ले।
ಅವ್ನ್ ಹಿಂದೆ ಹಿಂದೆ ಇದು ಇಂಜೆಕ್ಷನ್ ಕೊಡ್ಬೇಕಾಗಿತ್ತು, ಅವ್ನ್ ಇಂಜೆಕ್ಷನ್ ಕೊಟ್ಟಿಲ್ವ.
ಹಾ
ಅದ್ ಕೊಟ್ಟಿಲ್ಲಕ್ಕೋಸ್ಕರ ಮಗು
ಅಲ್ಲಿ ಸುಮಾರು ಆಗಿದೆಯಾ ಈ ತರ?
ಅಲ್ಲಿ ನಾಲ್ಕೈದು ಸರಿ ಆಗೋಗೈತೆ ಸರ್, ಬೇರೆ ಬೇರೆ ಮಕ್ಕಳು.
ಬೇರೆ ಬೇರೆ ಮಕ್ಕಳು ನಿಮಗೆ ಗೊತ್ತಿತ್ತ ಮುಂಚೆ?
ನನ್ಗೆ ಗೊತ್ತಿಲ್ವಾ, ಬೇರೆ ಬೇರೆ ನಾನು ಕೆಲಸ ಜಾಗಕ್ಕೆ ಹೋಗ್ತೀನಿ ಅಲ್ವಾ, ಜನ ಅವ್ರು ಹೇಳ್ತಾರೆ ಯಾಕೆ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರೆ ನನ್ನ ಮಗುನೇ ಹಂಗಾಗಿತ್ತು.
ಹ್ಮ್
ಬೆಳಗ್ಗೆ ನಮ್ಗೆ ಯಾರನ್ನ ಸಿಕ್ಬಿಟ್ಟು ನಾನು ಇದು ಮಾಡ್ಕೊಂಡು ಬರೋ ಬರ್ತಾಯಿತ್ತು ಟೀ ಕುಡ್ಕೊಂಡು, ಹೇಳಿದೆ ಯಾಕೆ ಅಲ್ಲಿ ಹೋಗಿ ಕರ್ಕೊಂಡು ಹೋಗಿರೋದು ನೀವು?
ಇವಾಗ ನೀವು ಅಲ್ಲಿ ಮಗಳನ್ನ ಕರ್ಕೊಂಡು ಹೋಗಿಲ್ಲ ಅಂದ್ರೆ ನಿಮ್ಮ ಮಗಳು ಬದುಕ್ತಾ ಇದ್ಲು.
ಹ್ಞೂ ನಾ ಇಲ್ಲಿ ಹಾಸ್ಪಿಟ್ಲ್ ಬೇರೆ, ಇಲ್ಲಿ ಮಾಲೂರಲ್ಲಿ ಯಾವ ಹಾಸ್ಪಿಟ್ಲ್ ಪ್ರೈವೇಟ್ ಅವ್ರು ಇದ್ದಾರೆ ಎಲ್ಲ ಲೂಟಿ ಮಾಡಕ್ಕೆ ಇರೋದು ಇಲ್ಲಿ ಪ್ರೈವೇಟ್ ಹಾಸ್ಪಿಟ್ಲ್. ಇಲ್ಲಿ ಯಾರು ಜನವ್ರಿಗೆ ಇದು ಮಾಡೋಕ್ಕೆ ಇದಿಲ್ಲ.
ಅಲ್ಲ ನೀವು
ನೋಡ್ತಾವ್ರೆ, ಚೆನ್ನಾಗಿ ನೋಡ್ತಾವ್ರೆ. ಆ ಟೈಮ್ಗೆ ನನ್ಗೆ ಡಾಕ್ಟರ್ ಸಿಕ್ಕಿಲ್ವ ಅಲ್ಲಿ. ಅಲ್ಲಿಂದ ನಾನು ತಿರ್ಗಾ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಅವ್ನು ಒಂಚೂರು ರೆಸ್ಪಾನ್ಸಿಬಲ್.
ನಾವು ಇಲ್ಲೇ ಹಿಂದೆ ಇರೋದು ನಮ್ಮ ಮನೆ. ನಾವೇನ್ ಹೇಳೋದಂದ್ರೆ ಮಗು ಕ್ರಿಟಿಕಲ್ ಕಂಡೀಷನ್ ನೋಡ್ಬೇಕು. ಕ್ರಿಟಿಕಲ್ ಕಂಡೀಷನ್ ಚೆನ್ನಾಗಿಲ್ಲ ಅಂದ್ರೆ ಯಾರಿಗಾನ ಒಬ್ರು ಕಳ್ಸ್ಬೇಕು ತಾನೆ ಡಾಕ್ಟರ್. ಡಾಕ್ಟರ್ ಅಷ್ಟು ಮಾತ್ರ ಗೊತ್ತಾ, ನಮ್ಗೇನ್ ಗೊತ್ತಾಗಲ್ಲ, ಡಾಕ್ಟರ್ ಅಷ್ಟು ಮಾತ್ರ ಗೊತ್ತಾಗಲ್ಲ. ಅದು ಆಂಬುಲೆನ್ಸ್ ಯಾರಿಗೋ ಕರೆದ್ರೆ ಆಂಬುಲೆನ್ಸ್ ಅಲ್ಲಿ ಯಾಕೆ ಕಳ್ಸ್ಬಿಟ್ರಿ? ಮಗು ಚಿಕ್ಕ ಮಗು ಏನ್ ಕಂಡೀಷನ್ ಇರ್ತದೆ ಅಷ್ಟು ಮಾತ್ರ ಗೊತ್ತಾಗಲ್ಲ ಅವ್ರಿಗೆ. ಒಂದ್ ಸಿಸ್ಟರ್ ಕಳಿಸ್ತಾ ಇದ್ರೆ ಅವ್ರದ್ದು ಲೇಬರ್ ಏನೈತೆ ಅದ್ರದ್ದು ಇದು ಮಾಡ್ತಾ ಇದ್ರಲ್ಲ, ನಾವು ಕಲ್ಸ್ ಆಗೋಯ್ತು, ಇಲ್ಲ ಎಲ್ಲೋ ಆಗೋಗೈತೆ ಅದು. ನಾವೇನ್ ಹೇಳೋದು ಅಂದ್ರೆ ಹೆಚ್ಚಾಗಿ ನೋಡ್ಬೇಕು.
ಅಲ್ಲ ಸರ್.
ಅವ್ರು ಫುಲ್ ಫಾಸ್ಟ್. ಈ ತರ ಘಟನೆ ಜಾಸ್ತಿ ಆಗೈತೆ. ಕೆಮ್ಮು ನೆಗಡಿ ಅಂದ್ಬಿಟ್ಟು ಹೋಗೈತೆ ಅಂದ್ರೆ ಇಮಿಡಿಯೇಟ್ ಅಡ್ಮಿಟ್ ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ಇಲ್ಲ ಸರ್ ನಾವೆಲ್ಲ ನಾವು ಬರ್ಕೊಂತೀರ ಅಂದ್ರೆ ಬರ್ಕೊಟ್ಬಿಟ್ಟು ಕರ್ಕೊಂಡು ಹೋಗಿ ನೀವು ಅಂತಾರೆ.
ಯಾರು ಯಾರು ಅಲ್ಲ, ಯಾವ ಡಾಕ್ಟರ್?
ಡಾಕ್ಟರ್ ಹೇಳ್ತಾರೆ, ಡಾಕ್ಟರ್ ರಮೇಶ್ ಡಾಕ್ಟರ್ ಬರ್ಕೊಟ್ಬಿಟ್ಟು ಕರ್ಕೊಂಡು ಹೋಗಿ ಅಂತಾರೆ.
ಅಡ್ಮಿಟ್ ಮಾಡ್ಕೋಬೇಕು.
ಹ್ಮ್ ಅಡ್ಮಿಟ್ ಮಾಡ್ಬೇಕು ಅಂತಾರೆ. ಬೇಡ ಸರ್ ಅಂದ್ರೆ ಬರ್ಕೊಟ್ಬಿಟ್ಟು ಕರ್ಕೊಂಡು ಹೋಗಿ ಅಂತಾರೆ.
ಏನೋ ಡಾಕ್ಟರ್ ಮೇಲೆ ತುಂಬಾ ಕಂಪ್ಲೇಂಟ್ ಅಲ್ಲ,
ಜಾಸ್ತಿ ಐತೆ ಸರ್.
ಅಲ್ಲ.
ಮನುಷ್ಯನು ಅರ್ಜೆಂಟ್ ಆಗ ಅಂತ ಸ್ಥಿತಿನಾಗ ಅರ್ಜೆಂಟ್ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ನೋಡ್ಕೊಂಡು ನಾವು ಎಕ್ಸ್ಟ್ರಾ ಏನೇನೋ ಮಾಡ್ಬಿಟ್ಟು ಮಗು ಸಾವಾಗೆಲ್ಲ ಅವರೇ ಸರ್ ಮಾಡೋದು ಸರ್.
ಹಾಸ್ಪಿಟಲ್ ಕ್ಲೋಸ್ ಆಗ್ಬೇಕಾ?
ಹಾಸ್ಪಿಟ್ಲ್ ಐತೆ ಅಂದ್ಬಿಟ್ಟು ಅರ್ಜೆಂಟ್ ಹೋಗ್ತಾರೆ ಯಾರು ಅಷ್ಟೇ, ಸಾಯ್ಸಕ್ ಯಾರು ಕರ್ಕೊಂಡು ಹೋಗಲ್ಲ.
ಹಾಸ್ಪಿಟ್ಲ್ ಕ್ಲೋಸ್ ಆಗ್ಬೇಕು.
ಹಾಸ್ಪಿಟಲ್ ಕ್ಲೋಸ್
ಲೆಕ್ಕ ಹಾಕೊಳ್ಳಿ, ಒಂದೂವರೆ ಅವರ್ ಎರಡು ಅವರ್ ತೋರ್ಸಿರೋದು ಏಳೆಂಟು ಸಾವಿರ ರೂಪಾಯಿ ಬಿಲ್ ಮಾಡೋನು.
ಅಷ್ಟಕ್ಕೆ.
ಹ್ಮ್ I C ಯುನಾಗ ಇಕ್ಕಿದ್ರೇನೋ ಅಷ್ಟು ಬಿಲ್ ಆಗಲ್ಲ.
ಹಾಸ್ಪಿಟ್ಲ್ನಲ್ಲಿ I C U ಬೇರೆ ಇಲ್ವಾ,
ಹಾ, ನಾನು ಇಲ್ಲಿಂದ ಹೇಳ್ತಾ ಇರೋದಲ್ಲ, ಬೆಂಗಳೂರು ಸಿಟಿನಾಗಿದ್ರೇನು ಒಂದ್ ಅವರ್ ಒಂದೂವರೆ ಎರಡು ಅವರ್ಗೆಲ್ಲ ಏಳೆಂಟು ಸಾವಿರ ರೂಪಾಯಿ ಬಿಲ್ ಎಲ್ಲೂ ಮಾಡಲ್ಲ.
ಇವಾಗ ಡಾಕ್ಟರ್ ಏನ್ ಹೇಳ್ತಾ ಇದಾರೆ ಇಲ್ಲಿ ರಮೇಶ್ ಡಾಕ್ಟರ್?
ಅವ್ರು ಏನೋ ಏನೋ ಹೇಳ್ತಾವ್ರೆ, ಬಂತು ನಾನು ಹೇಳ್ದೆ ಸರಿ, ಅವ್ರು ಹೇಳಿದ್ರಲ್ಲ ಚಿಕ್ಕ ಮಗು ಎಳೆ ಮಗು ತಾನೇ ಆಗಿರೋದು, ಅವ್ರ ಕಂಡೀಷನ್ ನೋಡ್ಬೇಕಲ್ಲ ಅವ್ರು, ನೋಡ್ಬಿಟ್ಟು ಹೇಳ್ಬೇಕಲ್ಲ ಅವರು. ಇನ್ನೊಂದು ಎಕ್ಸ್ಟ್ರಾ ಸಿಸ್ಟರ್ ಜೊತೆನಾದ್ರೂ ಕಳ್ಸ್ಬೇಕಲ್ಲ ಅವರು. ಆ ಮಗುಗೆ ಇಲ್ಲಿ ಆಗಿದ ತಕ್ಷಣ ಯಾರು ನೋಡಿಲ್ಲ, ಅವ್ರ ತಾಯಿನೇ ನೋಡ್ಕೊಂಡು ಅಲ್ಲಿ ಇಷ್ಟ ಇದೆ ಅಂತ ಮಗು ಒಂಥರ ಫಿಕ್ಸ್ ತರ. ಆ ಯಮ್ಮನು ಬಂದು ಕರೆದ್ರೇನು ಆವಾಗೂ ಜಲ್ದಿ ಬಂದಿಲ್ಲ.
ಇಲ್ಲೇ ಜನ ಅವ್ರೆ ಆ ಆಟೋನಲ್ಲಿ ಕಲ್ಸಿರೋದು.
ಆಮೇಲೆ ಯಾರೋ ಬಂದು ಸಿಸ್ಟರು ಯಾರೋ ಬಂದು ಸಿಸ್ಟರ್ ನೋಡ್ಬಿಟ್ಟು ಡಾಕ್ಟರ್ ಹೇಳಿದ್ಮೇಲೆ ಇವ್ರಿಗೆ ಇನ್ಫಾರ್ಮ್ ಮಾಡಿ ಹೇಳಿರೋದು.
ಮೈಂಡ್ ಅನ್ನೋದು ಸರಿ ಇಲ್ಲ. ಆಮೇಲೆ ಯಾರೋ ನೈಟ್ ಡ್ಯೂಟಿನಾಗ ಇಕ್ಕಿರ್ತಾರೆ, ಅವ್ರೇನು ಎಂ ಬಿ ಬಿ ಎಸ್ ಅನ್ನೋದು ಏನು ಇರಲ್ಲ, ಸೆಕೆಂಡ್ ಇಯರ್ ಫಸ್ಟ್ ಇಯರ್ ಆಗಿರ್ತಾರೆ, ನೈಟ್ ಡ್ಯೂಟಿ ಡಾಕ್ಟರ್ ಅವರು.
ಸರ್, ತಮ್ಮ ಹಾಸ್ಪಿಟಲ್ನ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಸಿ, ನಿನ್ನೆ ಸುಮಾರು ಎರಡು ಗಂಟೆಗೆ ಒಂದು ಮಗು ಬರುತ್ತೆ.
ಸ್ವಲ್ಪ
ಸುಮಾರು ಒಂದು ಎರಡು ಗಂಟೆಗೆ ಮಗು ಬರುತ್ತೆ ನಮ್ಮ ಹಾಸ್ಪಿಟ್ಲಿಗೆ, ಅರೌಂಡ್ ಏಯ್ಟ್ ಇಯರ್ಸ್ ಮಗು. ಸೊ ಅದು ಬಂದಾಗ ಏನಾಗುತ್ತೆ ಅಂದರೆ ತುಂಬ ಸುಸ್ತಿರ್ತದೆ, ವಾಮಿಟಿಂಗ್, ಲೂಸ್ ಮೋಷನ್ ಆಗಿ ಬರ್ತದೆ. ಸ್ಕೂಲೆಲ್ಲ ಬಿದ್ದಿದೆ ಅಂತ ಕರ್ಕೊಂಬರ್ತಾರೆ. ಇಲ್ಲಿ ಬಂದಾಗ ತುಂಬ ಹೈ ಫೀವರ್ ಇರ್ತದೆ. ಅದಕ್ಕೆಲ್ಲ ಬೇಸಿಕ್ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ಬೇಸಿಕ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಅಬ್ಸರ್ವೇಷನ್ ಇಟ್ಕೊಂಡಿರ್ತೀವಿ ಇಲ್ಲೇ. ಸೊ ಅರೌಂಡ್ ಎರಡು ಗಂಟೆಗೆ ಬರ್ತದೆ. ನಮಗೆ ಎರಡು ಗಂಟೆವರೆಗೆಲ್ಲ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡಿ ಸ್ವಲ್ಪ ಬೆಟರ್ ಆಗಿತ್ತು. ಅರೌಂಡ್ ನಾಲ್ಕು ಮುಕ್ಕಾಲಿಗೆ ಮಗು ಫಿಟ್ಸ್ ಬರುತ್ತೆ. ಫಿಟ್ಸ್ ಬಂದಾಗ ನಾವೇನು ಮಾಡ್ತೀವಿ, ಅವ್ರ ಪೇರೆಂಟ್ಸ್ ಕರ್ದ್ಬಿಟ್ಟು ಮಾತಾಡ್ಬಿಟ್ಟು, ಇಲ್ಲಮ್ಮ ಸ್ವಲ್ಪ ಸ್ಕ್ಯಾನ್ ಎಲ್ಲ ಬೇಕಾಗುತ್ತೆ, ನಿಮ್ಗೆ I C U ಕಡೆ ಹೋಗೋದು ಬೆಟ್ರು ಅಂತ ಹೇಳ್ತೀವಿ. ಕರೆದ್ಬಿಟ್ಟು ಆಂಬುಲೆನ್ಸಲ್ಲಿ ಇಮಿಡಿಯೇಟಾಗಿ ಇನ್ಫಾರ್ಮ್ ಮಾಡಿ ಆಂಬುಲೆನ್ಸ್ ಕರೆಸ್ಬಿಟ್ಟು ಶಿಫ್ಟ್ ಮಾಡ್ತೀವಿ. I C U I C U centre shift ಮಾಡ್ತೀವಿ. ಅವ್ರು ಇಂದಿರಾ ಗಾಂಧಿಗೆ ಹೋಗ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಆಂಬುಲೆನ್ಸ್ ಲಾಕ್ಸ್ ಎಲ್ಲ ಕಲೆಕ್ಟ್ ಮಾಡಿ ಕಳಿಸ್ಕೊಡ್ತೀವಿ. ಇಷ್ಟ ಆಗಿದೆ ಸರ್.
ಸೊ ಅವ್ರು ಹೇಳ್ತಾರೆ, ಇಲ್ಲ ನನಗೆ ಟ್ರೀಟ್ಮೆಂಟೇ ಸಿಗಲಿಲ್ಲ, ನರ್ಸು ನರ್ಸ್ ಮಾಡ್ತಾರೆ
ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಾರೆ ಸರ್, ಎವಿಡೆನ್ಸ್
ಇಲ್ಲ ಸರ್, ಕೇರ್ಲೆಸ್ ಆಗಿ ನೀವು ಡಾಕ್ಟ್ರೇ ನೋಡಲಿಲ್ಲ ಅನ್ನೋದು ಅವರು.
ಟ್ರೀಟ್ಮೆಂಟು, ಡಾಕ್ಟರ್ ಮಾಡಿಲ್ಲ ಅಂತ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ನಾನು ನೋಡಿದ್ರೆ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ. ನಾನು ಆರ್ಡರ್ ಬರೆದಿದ್ರೆ ನಾವು ಕೊಡೋಕೆ ಆಗೋದಿಲ್ಲ, ಆಯ್ತಾ?
ಅಲ್ಲ ಸರ್, ಅವ್ರು ಹೇಳೋದನ್ನ ನಾನು ನಿಮ್ಗೆ ಕೇಳ್ತಾ ಇರೋದು.
ಅಲ್ಲ, ಅವ್ರು ಹೇಳುವ ಸಾವಿರ ಜನ ಸರ್.
ಅಲ್ಲ, ನಾವು ನೋಡಿಲ್ಲ ಹೇಳ್ತಾರದು
ನಾನು ಟ್ರೀಟ್ಮೆಂಟ್ ಕೊಡ್ತೀನಿ, ನನಗೆ ಎವಿಡೆನ್ಸ್ ಎಲ್ಲ ಇದೆ, ಎಲ್ಲ ರೆಕಾರ್ಡ್ ಮಾಡಿದೀವಿ, ಬರ್ದಿದ್ದೀವಿ. ಅವ್ರು ಬಂದಿರೋ ಸಿ ಸಿ ಫುಟೇಜ್ ಎಲ್ಲ ಎಷ್ಟೊತ್ತು ಬಂದರು, ಏನೇನು ಟ್ರೀಟ್ಮೆಂಟ್ ಕೊಟ್ಟಿದ್ದು, ನಾನು ಎಷ್ಟು ಸರಿ ನೋಡಿದ್ದೀನಿ ಮಗುಗೆ, ಏನೇನು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ಎಲ್ಲ ಎವಿಡೆನ್ಸ್ ಎಲ್ಲ ಇದೆ, ಪೇಪರ್ ಇರ್ತದೆ. ನಾನು ವಿತೌಟ್ ಡಾಕ್ಯುಮೆಂಟ್ ನಾನು ಆರ್ಡರ್ ಇದ್ದರೆ ಯಾರು ಮೆಡಿಸಿನ್ಸ್ ಏನು ಕೊಡೋದಿಲ್ಲ. ನನ್ನ ಆರ್ಡರ್ ಅಲ್ಲ, doctor all over the world doctors order, without doctors order sister ಯಾರು ಟ್ರೀಟ್ಮೆಂಟ್ ಕೊಡೋದಿಲ್ಲ. ಇಷ್ಟ ಆಗಿದೆ ಸರ್.
ಸರ್. ಅವ್ರು ಹೇಳ್ತಾರದು ಡಾಕ್ಟ್ರ್ ಕೇರ್ಲೆಸ್ ಇಂದಾನೆ ಅವ್ರು ನೋಡಿದ್ರೆ ನಾವು ಫಿಟ್ಸ್ ಬಂದಿತ್ತು ಮಗು, ನಾವು ಹೋಗಿ ಹೇಳೋರ್ಗು ಅವ್ರು ನೋಡಲೇ ಇಲ್ಲ.
ಫಿಟ್ಸ್ ಬಂದಿದ ತಕ್ಷಣ ವಾರ್ಡ್ ಶಿಫ್ಟ್ ಮಾಡಿದ್ವಿ. ಫಿಟ್ಸ್ ಬಂದ ತಕ್ಷಣ ಇಮಿಡಿಯೇಟ್ ನಾನು ಅಟೆಂಡ್ ಮಾಡಿದೆ. ವಿತಿನ್ ತರ್ಟಿ ಸೆಕೆಂಡ್ಸ್ ಅಟೆಂಡ್ ಮಾಡಿದೆ. ಅವ್ರು ಹೇಳಿದ ತಕ್ಷಣ ಒಂದು ಹೋಗಿ ಅಟೆಂಡ್ ಮಾಡಿದೆ. ಸಿಸ್ಟರ್ ಹೇಳಿದ್ರು, ನಮ್ಮ ಸಿಸ್ಟರ್ ಇನ್ಫಾರ್ಮ್ ಮಾಡಿದ್ರು. ಅಷ್ಟೊತ್ತಿಗೆ ಸಿಸ್ಟರ್ ಫಸ್ಟ್ ಏಡ್ ಸ್ಟಾರ್ಟ್ ಮಾಡಿದ್ರು, ಆಕ್ಸಿಜನ್ ಸ್ಟಾರ್ಟ್ ಮಾಡಿದ್ರು. ಅವ್ರು ಬೇಸಿಕ್ ಟ್ರೀಟ್ಮೆಂಟ್ ಏನು ಬೇಕೋ ಹೇಳ್ಕೊಡ್ತಿದ್ವಿ. ಇಮಿಡಿಯೇಟ್ ಫಿಟ್ಸ್ ಬಂದು ಏನು ಮಾಡಬೇಕು ಎಲ್ಲ ಮಾಡಿದ್ರು. ನಾನು ನೋಡಿದ್ರೆ ಫಿಟ್ಸ್ ನಾವು ಅಷ್ಟೊತ್ತಿಗೆ ಟೂ ಟು ತ್ರೀ ಮಿನಿಟ್ಸಲ್ಲಿ ಸೆಟ್ಲ್ ಆಯ್ತದು. ಆಮೇಲೆ ಆಂಬುಲೆನ್ಸ್ ಕರೆಸ್ಬಿಟ್ಟು I C U shift ಮಾಡಿಸ್ವಿ.
ಸರ್, ಅವ್ರು ಹೇಳ್ತಾರೆ ನಮ್ಮ ಮಗು ಸಾವಿಗೆ ರಮೇಶ್ ಡಾಕ್ಟರ್ ಕಾರಣ ಅಂತ ಹೇಳ್ತಾರೆ.
ಸರ್, ಅವ್ರು ಹೇಳ್ಬೋದು, ನನ್ನ ಪ್ರಕಾರ ಈ ಥರ ಟ್ರೀಟ್ಮೆಂಟ್ ಇದೆ.
ಹ್ಮ್
ಸೊ ಲೀಗಾಲಿಟಿ ಹೋಗೋದ್ರ ಪ್ರಕಾರ ಅವ್ರು ಏನಂದ್ರೆ ಕೇಸ್ ಹಾಕ್ಲಿ, ಎಫ್ ಐ ಆರ್ ಮಾಡಿ, ಅದಕ್ಕೆಲ್ಲ ಫೇಸ್ ಮಾಡಕ್ಕೆ ನಾವು ರೆಡಿ ಇದ್ದೀವಿ.
ಅಲ್ಲ, ಹೆವಿ ಡೋಸಸ್ ಇಂದ ಆಗಿರೋ ಆಗಿರ್ಬೋದು ಅಂತ ಅವ್ರು ಹೇಳ್ತಿದ್ದಾರೆ.
ಹೆವಿ ಡೋಸಸ್ ಕೊಡೋಕ್ಕೆ ನಾನು doctor sir, doctors heavy doses ಕೊಡೋಕ್ಕಲ್ಲ.
ಅಲ್ಲ, ಅವರು ಲೀಗಲ್ ಲೀಗಲ್ ಬಗ್ಗೆ ಅವ್ರು ಮಾತಾಡೇ ಇಲ್ಲ.
ಮಗು ಏನು ಬೇಕು ಅಲ್ಲಲ್ಲ ಹೇಳ್ತಿರೋದು
ಅಲ್ಲ, ಲೀಗಲ್ ಅಲ್ಲ ನೀವು ಹೇಳ್ತಾ ಇದ್ದೀರಾ.
ನೀವೇ ನೀವೇ ಅವ್ರನ್ನ ಪ್ರವೋಕ್ ಮಾಡ್ತಾ ಇದ್ದೀರಾ ಲೀಗಲ್ ಲೀಗಲ್ ಅಂತ.
ಅಲ್ಲ, ಮಾಡಲಿ, we are ready to face.
so ನೀವು ಅವ್ರಿಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂತ.
ಅಲ್ಲ, ರೆಸ್ಪಾನ್ಸ್ ಮಾಡಿದ್ವಿ.
ಅವ್ರು ಲೀಗಲ್ ಬಗ್ಗೆ ಅವ್ರು ಮಾತಾಡೋದೇ ಇಲ್ಲ ಅವರು.
ಅಲ್ಲಲ್ಲ, ನಾನು ಹೇಳ್ತಿರೋದು ನನ್ನ ಬಗ್ಗೆ ಟ್ರೀಟ್ಮೆಂಟ್ ಬಗ್ಗೆ ಏನಾದ್ರೆ ಡೌಟ್ ಇದ್ರೆ, ನಾನು ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಅವರು ಲೀಗಲ್ ಟೀಮ್ ಇದೆ, ಫೈರ್ ಇದು ಏನೇನು ಬೇಕೋ ಅದು ಲೀಗಲ್ ಆಗಿ ಹೋಗ್ಲಿ, ನಾನು ಫೈಟ್ ಮಾಡಕ್ಕೆ ರೆಡಿ ಇದ್ದೀನಿ. ನನ್ ತಪ್ಪಿದ್ರೆ ನಾನು ಪನಿಷ್ಮೆಂಟ್ ಅನ್ಭವಿಸ್, ನಂದೇನು ತಪ್ಪಿಲ್ಲ, ಎಲ್ಲ ನೋಡಿ ಮಾಡಿ ಟ್ರೀಟ್ಮೆಂಟ್ ಕೊಡೋದು. ನಾನು ಲಕ್ಷಾಂತರ ಮಕ್ಕಳು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಆಯ್ತಾ? ಮಗು ಸಿಕ್ಕಾದಾಗ ನಾವು ಏನ್ ಮಾಡ್ಬೇಕು, ಇಮಿಡಿಯೇಟ್ ಆಗಿ ಏನ್ ಮಾಡ್ಬೇಕು ಅದು ಮಾಡ್ತೀವಿ. ಎಮರ್ಜೆನ್ಸಿಗೆ ಬಂದಾಗ ಮತ್ತೆ ಏನ್ ಮಾಡ್ಬೇಕು, ಯಾವಾಗ ರೆಫರ್ ಮಾಡಬೇಕು ಮಾಡ್ತೀವಿ. ಇಷ್ಟು ಆಗಿದೆ ನಮ್ಮ ಹಾಸ್ಪಿಟಲ್.
ಏನಕ್ಕೆ ಆ ಥರ ಆಯ್ತು ಮಗುಗೆ ಸರ್?
ಮಗು ರೀಸನ್ ಗೊತ್ತಿಲ್ಲ ಸರ್, ಅದಕ್ಕೆ ಟಿ ಡಿ ನಾವು ಹೈಯರ್ ಹೈಯರ್ ಸೆಂಟರ್ ಕಳಿಸ್ಕೊಟ್ಟಿದ್ದೆ. C T M R I ಬೇಕಾಗುತ್ತೆ. ಫಿಟ್ಸ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಅವ್ರ ರಿಲೇಟಿವ್ಸ್ ಯಾರೋ ಬಂದ್ರೆ ಅವ್ರನ್ನ ಕರೆಸ್ಬಿಟ್ಟು ಮಾತಾಡ್ಬಿಟ್ಟು ಇಮಿಡಿಯೇಟ್ ಕಳಿಸ್ಕೊಟ್ಟಿದ್ದು.
ರೀಸನ್ ಗೊತ್ತಿಲ್ಲ.
ಸೊ ಈಗ
ರೀಸನ್ ಅದಕ್ಕೆ ಹುಡ್ಕೋಕ್ಕೋಸ್ಕರನೇ ನಾವು ಅದೆಲ್ಲ ಗೊತ್ತಿರೋ ಎಲ್ಲ ಎಲ್ಲ ಸ್ಕ್ಯಾನ್ ಸೆಂಟರ್ಸ್ ಎಲ್ಲ ಬೇಕಾಗುತ್ತೆ ಅದಕ್ಕೆ. C T scan, M R I, E G ಎಲ್ಲ ಮಾಡ್ತೀವಿ ಯೂಶಲಿ. ಅದಕ್ಕೆ ನಾವು ಹೈಯರ್ ಸೆಂಟರ್ ಕಳ್ಸ್ಕೊಡ್ತೀವಿ. ಅಲ್ಲೆಲ್ಲ ಫೆಸಿಲಿಟೀಸ್ ಇರೋ ಮೆಡಿಕಲ್ ಕಾಲೇಜ್ ಹೋಗಿ ಅಂತ ಹೇಳಿದ್ವಿ. ಅವ್ರು ಇಲ್ಲ ಇಂದಿರಾ ಗಾಂಧಿ ಹೋಗ್ತೀವಿ ಅಂತ ಹೇಳಿ, ಆಯ್ತಮ್ಮ ಹೋಗಿ ಅಂತ ಹೇಳಿ ಹೇಳ್ಬಿಟ್ಟು ಕಳ್ಸ್ಕೊಟ್ರು. ಇಷ್ಟ ಆಗಿದೆ.
ಸರ್, ಅವ್ರು ಹೇಳ್ತಾರೆ ಆ, ನಿಮ್ಮ ಆಸ್ಪತ್ರೆ ಮೇಲೆ ಸುಮಾರು ಈ ಹಿಂದೆನೂ ಸಹ ಸಾಕಷ್ಟು ಪ್ರಕರಣಗಳು ನಡೆದಿದೆ ಅಂತ ಹೇಳಿ.
ಸಿ ಹಾಸ್ಪಿಟ್ಲ್ ಆದ್ಮೇಲೆ ಎಷ್ಟೊಂದ್ ಜನ ಬರ್ತಾರೆ ಹೋಗ್ತಾರೆ ಸರ್. ಅದೆಲ್ಲ ಈಗ ಕಾಮನ್ ಆಗಿ ಇರುತ್ತೆ. ಹಾಸ್ಪಿಟಲ್ ಆದ್ಮೇಲೆ ಮಕ್ಳು ಬರ್ತಿರ್ತಾರೆ, ಎಷ್ಟೊಂದ್ ಸರಿ ರೆಫರ್ ಮಾಡ್ತಿರ್ತೀವಿ. ಸಿಕ್ಕಂದಾಗ ಎಷ್ಟೊಂದ್ ಸರಿ ಬ್ರಾಟ್ ಡೆಡ್ ಬರ್ತದೆ. ಮನೇಲಿ ಡೆತ್ ಆದ್ಮೇಲೆ ಯೂಶಲಿ ಕರ್ಕೊಂಡ್ ಬರ್ತಾರೆ.
ಅಲ್ಲ, ಇಲ್ಲಿ ಬಂದ ಮೇಲೆ ಸುಮಾರು ಸಾವಾಗಿದೆ ಅಂತೇಳಿ ಸುಮಾರು ಜನ ಅಲ್ಲಲ್ಲ, ಅವ್ರು
ಸುಮಾರು ಸಾವಿರ ಎವಿಡೆನ್ಸ್ ಇದ್ರೆ ಕೊಡಿ ಸರ್. ಸುಮಾರು ಸಾವಿರ ಇದೆಯಾ?
ಅಲ್ಲ, ಆಗಿದೆಯಾ ಅಂತ ಹೇಳ್ತೀವಿ.
ಹೇಳೋದನ್ನ ಕೇಳ್ಬೇಕಷ್ಟೇ ನಾವು. ನೀವು ಪ್ರತಿಯೊಂದಕ್ಕೂ ಎವಿಡೆನ್ಸ್ ಕೇಳಿದ್ರೆ ನಾವ್ ಏನ್ ಮಾತಾಡಕ್ಕಾಗತ್ತೆ
ಜನ ಹೇಳ್ತಾರೆ ಸರ್, ಇಲ್ಲ ಜನ ಹೇಳ್ತಾರೆ ಸರ್. ಇವಾಗ ನಾನು ನಿಮ್ ಬಗ್ಗೆ ಏನ್ ಬೇಕು ಹೇಳ್ಬೋದು ಅಲ್ಲ, ನಿಮ್ ಬಗ್ಗೆ ನಾವ್ ಏನ್ ಬೇಕಾದ್ರು ನಿಮ್ಮ ಏನ್ ಸುಮ್ನೆ ನಿಮ್ ಗೊತ್ತ ನಿಮ್ ಬಗ್ಗೆ ಗೊತ್ತಿದೆ ಮಾತಾಡಕ್ಕಾಗೋದಿಲ್ಲ, ಅದು ಸುಳ್ಳಾಗತ್ತೆ
ಅಲ್ಲ, ನಾವು ಮಾಡಿದ್ರೆ ಹೇಳ್ಬೋದು.
ಸರ್? ಒಬ್ರಿಬ್ರು ಹೇಳ್ಬೋದು, ಸುಮಾರು ಜನ ಹೇಳಿದ್ಕೆ ನಿಮ್ಗೆ ಕೇಳ್ತಾ ಇರೋದು.
ಸರ್. ಸುಮಾರು ಜನ ನಮಗೆ ನಾವು ಎಷ್ಟೊಂದು ಪೇಷಂಟ್ ಬರ್ತಾರೆ, ಫೀಡ್ಬ್ಯಾಕ್ ಇದೆ. ಲಾಸ್ಟ್ ಒಂದು ಸೆವೆನ್ ಏಟ್ ಇಯರ್ಸ್ ಇಂದ ಇದೀನಿ. ಇದು ಪ್ರಾಬ್ಲಮ್ಸ್ ಯೂಶಲಿ ಸಿಕ್ಕಾಗ ಬಂದಾಗ ನಾವು ಯೂಶಲಿ ರೆಫರ್ ಮಾಡ್ತೀವಿ. ರೆಫರ್ ಮಾಡೋಗಿ ಡೆತ್ ಆದ್ಮೇಲೆ ಅದನ್ನ ನಾವೇನು ಮಾಡೋಕ್ಕಾಗೋದಿಲ್ಲ ಸರ್. ರೆಫರ್ ಮಾಡಿದ್ಮೇಲೆ ಅಲ್ಲೆಲ್ಲ ಹೋಗಿ ಟ್ರೀಟ್ಮೆಂಟ್ ಕೆಲವು ಟೈಮಲ್ಲಿ ಇಲ್ಲಿಂದ ಇಮಿಡಿಯೇಟ್ ಬಂದಿದ ತಕ್ಷಣ ಸಿಕ್ ಅನ್ಸುತ್ತೆ ರೆಫರ್ ಮಾಡ್ತೀವಿ. ಸೊ ಕಳಿಸ್ಕೊಡ್ತೀವಿ.
ಈಗ ಆಮ್ ಆಂಬುಲೆನ್ಸಲ್ಲಿ ನರ್ಸ್ನ ಕಳಿಸ್ಕೊಟ್ಟಿದ್ರ?
ಆಂಬುಲೆನ್ಸ್ ಅಲ್ಲಿ ನರ್ಸ್ ಹೋಗಿಲ್ಲ ಸರ್. ಇಲ್ಲಿ ಆಂಬುಲೆನ್ಸ್ ಪ್ರೈವೇಟ್ ಆಂಬುಲೆನ್ಸ್ ಕರೆಸ್ರಿ, ಅವ್ರು ಯಾವ್ದೋ ಬಾರ್ಡ್ ಬಾಯ್ ಬಾಯ್ ಹತ್ರ ಅವ್ರ ಜೊತೆ ಕಳ್ಸಿ.
ಅಲ್ಲ, ಅದರಲ್ಲಿ ಆಂಬುಲೆನ್ಸಲ್ಲಿ ಯಾರೂ ಇದ್ದಿಲ್ಲ. ಹಾಸ್ಪಿಟಲ್ ಇದು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಕೊಟ್ಟ ಮೇಲೆ ಕಳಿಸಿದ ಮೇಲೆ ಹೋಗ್ಬೇಕಾದ್ರೆ ಅಲ್ಲಿ ಟ್ರೀಟ್ಮೆಂಟೇ ಕೊಟ್ಟಿಲ್ಲ ಅಂತ.
ಯೂಶಲಿ ಆಂಬುಲೆನ್ಸ್ ಅಲ್ಲ, ಆಂಬುಲೆನ್ಸ್ ಅಲ್ಲಿ ಟ್ರೀಟ್ಮೆಂಟ್ ಅಲ್ಲ, ಅದಕ್ಕೆ ಮೇನ್ ಆಕ್ಸಿಜನ್ ಬೇಕಾದ್ರೆ ಆಕ್ಸಿಜನ್ ಕನೆಕ್ಟ್ ಮಾಡಿಸ್ಬಿಟ್ಟು ಕಳಿಸ್ತೀವಿ.
ಸರ್, ನಿಮ್ಮಲ್ಲಿ ನರ್ಸ್ಗಳೇ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ ಅವ್ರು ಹೇಳೋದು.
ಯಾವುದೇ ರೀತಿ ಏನು ಫೆಸಿಲಿಟಿ ಇಲ್ಲ ಕಳಿಸಿಲ್ಲ.
ನರ್ಸಿಗೆ ಟ್ರೀಟ್ಮೆಂಟ್ ಮಾಡಲ್ಲ ಸರ್.
ಕೆಲವೊಂದು ಟ್ರೀಟ್ಮೆಂಟ್ ನರ್ಸೇ ಕೊಡ್ತಾರೆ
ಹೌದು ಸರ್.
ನಾನು ಇರ್ತೀನಿ.
ಅಂತ.
ಅಲ್ಲ, ನೈಟ್ ಶಿಫ್ಟಲ್ಲಿ ಸಹ ಯಾರು ಡಾಕ್ಟ್ರೇ ಇರಲ್ಲ, ಯಾರು ನರ್ಸ್ ನರ್ಸೇ ಹ್ಯಾಂಡಲ್ ಮಾಡ್ತಾ ಇರ್ತಾರೆ.
ನರ್ಸು ಯಾರು ಕೊಡೋದಿಲ್ಲ, ನರ್ಸ್ ಯಾರು ಟ್ರೀಟ್ಮೆಂಟ್ ಕೊಡೋದಿಲ್ಲ.
ಅಲ್ಲ, ನಾವು ನೋಡಿಲ್ಲ, ಅಲ್ಲ ನಾವು ನೋಡಿಲ್ಲ.
ನರ್ಸ್ ಹೆಂಗ್ ಕೊಡೋಕ್ಕಾಗತ್ತೆ ಸರ್? ನಮ್ಮ ಹತ್ರ ಲಕ್ಷಾಂತರ ಜನ ಪೇಷಂಟ್ ಬರ್ತಾರೆ ಸರ್.
ಆರೋಪ ನಮ್ದಲ್ಲ. ಹ್ಮ್
ನರ್ಸ್ ಟ್ರೀಟ್ಮೆಂಟ್ ಕೊಡಂಗಿದ್ರೆ ನಾನು ನರ್ಸ್ನೇ ಇಟ್ಕೊಂಡಿದ್ದೆ, ಡಾಕ್ಟರ್ನೇ ಇಟ್ಕೊಂಡಿದ್ದೆ ಸರ್. ಇಬ್ಬರು ಮೂರು ಜನ doctor, three four member three members ಇದ್ದಾರೆ ರೆಗ್ಯುಲರ್ ಆಗಿ. ಒಬ್ರು ಎಕ್ಸ್ಟ್ರಾ ಬ್ಯಾಕಪ್ಗೆ ಬೇಕಾದ್ರೆ ಬರ್ತಾರೆ. ಯಾರು ನರ್ಸ್ ಯಾರು ಟ್ರೀಟ್ಮೆಂಟ್ ಕೊಡಲ್ಲ. ನಮ್ಮ ಹಾಸ್ಪಿಟಲ್ ಯಾವ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಕೊಡೋದು. ನರ್ಸ್ಗೆ ಟ್ರೈನಿಂಗ್ ಆಗಿರೋ ನರ್ಸ್ಗೆ ನಾವೇನು ಆರ್ಡರ್ಸ್ ಬರೀತಾರೆ ಅದನ್ನ ಫಾಲೋ ಮಾಡ್ತಾರೆ. ಎಮರ್ಜೆನ್ಸಿ ಬಂದಿದ ತಕ್ಷಣ ಯಾರೇ ಇರಲಿ ಎಮರ್ಜೆನ್ಸಿ ಇಮಿಡಿಯೇಟ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ, ಡಾಕ್ಟರ್ ಇನ್ಫಾರ್ಮ್ ಮಾಡ್ತಾರೆ, ಇಮಿಡಿಯೇಟ್ ಹೋಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಇಷ್ಟ ಆಗಿದೆ ಸರ್ ನನಗೆ.
ಸರ್, ಈಗ ನಿಮ್ಮ ಆಸ್ಪತ್ರೆಯಲ್ಲಿ ಈ ಥರ ಡೆತ್ ಪ್ರಕರಣ ಜಾಸ್ತಿ ಆಗಿದೆ. ಮತ್ತೆ ಆಸ್ಪತ್ರೆ ಮೇಲೆ ದಾಳಿ ಮಾಡಿ ಹಲ್ಲೆ ಮಾಡೋದು
ನಮ್ಮ ಹಾಸ್ಪಿಟಲ್
ಈ ಹಿಂದೆನೂ ಕೂಡ ಕೆಲವೆಲ್ಲ
ಪ್ರಕರಣಗಳು ಜ- ಆಗಿದೆ ಆಗಿದೆ.
ಸರ್, ನಮ್ಮ ಹಾಸ್ಪಿಟಲ್ ಡೆತ್ ಪ್ರಕರಣ ಜಾಸ್ತಿ ಆಗಿದ್ರೆ ಎಲ್ಲೋ ಡೆತ್ ಆದ್ಮೇಲೆ ನಮ್ಮ ಹಾಸ್ಪಿಟಲ್ ಕರ್ಕೊಂಡ್ಬಂದು ನಮ್ಮ ಹಾಸ್ಪಿಟಲ್ಗೆ ಟಾರ್ಗೆಟ್ ಮಾಡೋದು ಅದು ಜನ ಕಾಮನ್ ಆಗಿರ್ತದೆ ಕೆಲವರಿಗೆ.
ಇದೇನು ಹೊಸದಲ್ಲ ನಿಮ್ಮ ಆಸ್ ಆಸ್ಪತ್ರೆ ಮೇಲೆ ಅಂತ ಒಂದು.
ಯಾ ಯಾರು ಮಾಡ್ತಾ ಇದ್ದಾರೆ ಟಾರ್ಗೆಟ್
ಕೆಲವರಿಗೆ ಯಾರಿಗೂ ಗೊತ್ತಿಲ್ಲ ಸರ್. ನಮಗೆ ಬಂದವರು ನಾವ್ ಹೆಂಗ್ ನೋಡ್ತೀವಿ ಅದನ್ನ ನೋಡಿ ನಮ್ಗೆ ಪ್ರಾಬ್ಲಮ್ ಆದ್ರೆ ನಾವು
ಅಲ್ಲ ಸರ್,
ಅಲ್ಲ ಸರ್, ನಿಮ್ಮ ಹತ್ರ
ಎಫ್ ಐ ಮಾಡ್ತೀವಿ.
ಅಲ್ಲ ಡೆತ್ ಅಲ್ಲ ಡೆತ್ ಆದವ್ರನ್ನ ನೀವು ಅಡ್ಮಿಟ್ ಮಾಡ್ಕೋತೀರಾ?
ಟ್ರೀಟ್ಮೆಂಟ್ ತಗೊಂಡು ಹೋದ್ಮೇಲೆ ಡೆತ್ ಆಗಿ ಬಂದ್ಮೇಲೆ ಬಂದು ಈ ಥರ ಆಗ್ತದಲ್ಲ
ಟ್ರೀಟ್ಮೆಂಟ್
ಡೆತ್ ಆಗೋರ್ನ
ಸರ್.
ಕೊಡೋದು ನೀವು ಅದೇ ಹೇಳಿದ್ದೀಗ, ಡೆತ್ ಎಲ್ಲೋ ಡೆತ್ ಆಗೋದು ಕರ್ಕೊಂಬಂದು ನಮ್ಗೆ ಹಾಸ್ಪಿಟಲ್ ಇದೆ ಸರ್ ಅಂತ.
ಯಾರು ಅಡ್ಮಿಟ್ ಮಾಡ್ತಾರೆ ಸರ್? ಅಲ್ಲ, ನಾನು ಹೇಳ್ತಿರೋದು ಇವಾಗ ಸಿಕ್ಕಂದ್ರೆ I C ಯುಗೆ ರೆಫರ್ ಮಾಡ್ತೀವಿ.
ಸರ್?
I C ಯುಗೆ ರೆಫರ್ ಹೋದ್ಮೇಲೆ ಅಲ್ಲಿ ಏನು ಟ್ರೀಟ್ಮೆಂಟ್ ಏನು ಬೇಕೋ ಸ್ಟಾರ್ಟ್ ಮಾಡಿದೆ, ಅಲ್ಲಿ ರಿಸಸಿಟೇಟ್ ಮಾಡಿದೆ, ಟೂ ತ್ರೀ ಅವರ್ಸ್ ರಿಸೆಟ್ ಮಾಡಿ ಇಂದಿರಾ ಗಾಂಧಿ ಹೋದಾಗ ಅದು ಸರ್ವವಾಗಿಲ್ಲ. ಆಮೇಲೆ ಬಂದು ಇಲ್ಲಿ ಗಲಾಟೆ ಮಾಡ್ತೀವಿ.
ಅಲ್ಲ, ನೀವು ಹೇಳಿದ್ದು ಈಗ ಎಲ್ಲೋ ಡೆತ್ ಆಗಿರೋ ಕರ್ಕೊಂಬಂದು ಇಲ್ಲಿ ಕರ್ಕೊ ಬರ್ತಾರೆ ಅಂತ
ಸರ್, ಈಗ ನೀವು M B B S M B B S ಮಾಡಿರ್ತೀರಾ. ಎಂ ಬಿ ಬಿ ಎಸ್ ಯಾರು ಸತ್ತೋಗಿದ್ದಾರೆ ಯಾರು ಬದುಕಿದ್ದಾರೆ ಅಂತ ಗೊತ್ತು. ಸತ್ತೋಗಿರೋರು ನೀವು ಹೆಂಗ್ ಅಡ್ಮಿಟ್ ಮಾಡ್ಕೋತೀರಾ ಹಂಗಂದ್ರೆ?
ಸತ್ತೋಗಿರೋರು ಯಾರು ಅಡ್ಮಿಟ್ ಮಾಡೋದು?
ನೀವೇ ಹೇಳಿದ್ದೀಗ, ಎಲ್ಲೋ ಸತ್ತೋದ್ರೆ ಇಲ್ಲಿ ಕರ್ಕೊ ಬರ್ತಾರೆ ಅಂತ
ನೀವ್ ಹೇಳಿದ್ರಲ್ಲ ಎಲ್ಲೋ ಸತ್ತೋಗಿರೋರು ಇಲ್ಲಿ ಬಂದು ಅಡ್ಮಿಟ್ ಆಗ್ತಾರೆ ಅಂತ.
ಅಲ್ಲ, ಡೆತ್ ಆದ್ಮೇಲೆ ಇಲ್ಲಿ ಬಂದು ಗಲಾಟೆ ಮಾಡ್ತೇನೆ ಏನೇ ಮಾಡೋದು ಅದೇ ತರ ಆಗಿತ್ತು ಇನ್ಸಿಡೆನ್ಸ್
ನೀವು ಹೇಳಿದ್ದು.
ಅಲ್ಲ
ಅಲ್ಲ, ನೀವು ಹೇಳಿದ ಆ ಥರ
ಆಗ್ತದೆ
ಸರ್, ನಾನು
ಅಲ್ಲ,
ಕೇಳಿ
ಪ್ರಕರಣಗಳು ಹೇಳ್ತಾ ಇರೋದು ನಾನು.
ಡೆತ್ ಆಗಿರೋ ಕರ್ಕೊಂಬಂದು ಇಲ್ಲಿ ಗಲಾಟೆ
ಒಬ್ಬ ಎಂ ಬಿ ಬಿ
ಹೌದು ಸರ್,
ಮಾಡ್ತಾರೆ
ಎಸ್ ಆಗಿರೋರು ಉಸಿರಾಡಕ್ ಬರುತ್ತಾ ಇಲ್ವೋ ಅನ್ನೋಂಥದ್ದು ನಿಮ್ಗೆ ಗೊತ್ತಾಗಲ್ವ?
ಒಂದು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್, ಇಲ್ಲಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅವರು ಉಸಿರಾಡ್ತಾರೋ ಇಲ್ವೋ ಅನ್ನೋದು
ಸೊ ಡೆತ್ ಆದ್ಮೇಲೆ ಬಂದು ಗಲಾಟೆ ಮಾಡ್ತಾರೆ ಅಂತ ಹೇಳ್ತಿರೋದು ಆಯ್ತಾ? ಇಂಟೆನ್ಷನ್ ಬಂದು ಮಾಡೋರು ಇರ್ತಾರೆ ಜನ, ಏನ್ ಮಾಡೋಕ್ಕಾಗಲ್ಲ, ಎಲ್ಲ ಕಡೆ ಕಾಮನ್ ಇರ್ತಾರೆ, ಅದೆಲ್ಲ ಫೇಸ್ ಮಾಡ್ಬೇಕಾದಷ್ಟೇ.
ಅದು ಎಲ್ಲ ಕಡೆ ಇದೆಯಾ ಸರ್ ಈ ತರ?
ಎಲ್ಲ ಕಡೆ ಕಾಮನ್ ಆಗಿದೆ ಸರ್. ಮೊನ್ನೆ ಕಲ್ಕತ್ತಾದಲ್ಲಿ ಒಂದು ಗಲಾಟೆ ಆಗಿದೆ, ದೊಡ್ಡ ಪ್ರೊಟೆಸ್ಟ್ ಆಗಿದೆ, ಅಲ್ಲ ದೊಡ್ಡ ಪ್ರೊಟೆಸ್ಟ್ ಆಗಿದೆ.
ಕೋಲ್ಕತ್ತಾದು
ಈ ತರ ಕಾಮನ್ ಆಗಿ ನಡೀತಿರ್ತದೆ. ಎಫ್ I R ಮಾಡ್ತಾರೆ ಅವರೆಲ್ಲ, ಏನು ಪನಿಷ್ಮೆಂಟ್, ಲೀಗಲ್ ಆಕ್ಟಿವಿಟಿ ಏನ್ ಬೇಕು.
ಸರ್, ಕೋಲ್ಕತ್ತಾ ಪ್ರಕರಣ ಬೇರೆ, ಈ ಪ್ರಕರಣಗಳು ಬೇರೆ.
ಹೌದು
ಅಲ್ಲಿ ನಿಮ್ಮ ಆಸ್ಪತ್ರೆ ವಿರುದ್ಧ ಆರೋಪ ಬಂದಿರೋದು. ಕೋಲ್ಕತ್ ಕೋಲ್ಕತ್ತಾದಲ್ಲಿ ರೇಪ್ ಆಗಿರೋದು ಅದು ಬಿಡಿ, ಅವ್ರದ್ದು ಆಕ್ಟಿವಿಟಿ ಅವ್ರಿಗೆ ಹಾಕ್ತಾರೆ, ಅದು ಬೇರೆ.
ಹೌದು ಸರ್, ರೇಪ್ ಆಗಿದೆ ಮತ್ತು ಹಾಸ್ಪಿಟಲ್ ಡ್ಯಾಮೇಜಸ್ ಆಗಿದೆ ಸರ್. ಮೂರು ಫ್ಲೋರ್ ಡ್ಯಾಮೇಜ್ ಆಗಿದೆ ಹಾಸ್ಪಿಟಲ್.
ಇವಾಗ ನಿಮ್ದು
ಹಾಸ್ಪಿಟಲ್ ಫೋರ್ ಮೂರು ಫ್ಲೋರ್ ಡ್ಯಾಮೇಜ್ ಆಗಿದೆ, ಎಫ್ I R ಆಗಿದೆ, ಅದೆಲ್ಲ ಅದೆಲ್ಲ ಲೀಗಲ್ ಆಗಿ ಏನ್
ಪದೇ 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 ನಿಮ್ಮ ಆಸ್ಪತ್ರೆ ಮೇಲೇನೆ ಯಾಕೆ ಬರುತ್ತೆ?
ಸರ್ ಅದು ಬಿಡಿ ಸರ್, ಇದನ್ನ ಹೇಳಿ ಸರ್, ನಿಮ್ಮ ಹಾಸ್ಪಿಟಲ್ ಹೇಳಿ.
ಮಾಲೂರಲ್ಲಿ ಸುಮಾರು ಆಸ್ಪತ್ರೆ ಇದೆ, ಯಾಕೆ ಹೋಗಲ್ಲ ಅವ್ರ ಮೇಲೆ ಕಂಪ್ಲೇಂಟ್? ನಿಮ್ಮ ಮೇಲೆ ಯಾಕೆ ಬರುತ್ತೆ ಅಂತ ನಾವು ಕೇಳ್ತಾ ಇರೋದು.
ನಿಮ್ಮ ಮೇಲೆ ಯಾಕೆ ಬರುತ್ತೆ? ಸಿ ಕಂಪ್ಲೇಂಟ್ ನನ್ನ ಪೇಷಂಟ್ ಜಾಸ್ತಿ ಬರ್ತಾರೆ ಸರ್, ರೆಫರ್ ಆಗ್ತೀವಿ, ರೆಫರ್ ಮಾಡ್ತೀವಿ ಸಿಕ್ಕಿದಾಗ. ನಾನು ಒಂದು ದಿನ ನೂರ್ ನೂರೈವತ್ತು ಪೇಷಂಟ್ ನೋಡಿದಾಗ ಎಷ್ಟು ಅಪ್ರಾಕ್ಸಿಮೇಟ್ ಆಗಿ ಒಂದು ಹಂಡ್ರೆಡ್ ಪೇಷಂಟ್ ಒಂದೆರಡು ಸಿಕ್ಕಿರ್ತದೆ, ಸಿಕ್ಕಿದ್ರೆ ರೆಫರ್ ಮಾಡ್ತೀವಿ. ರೆಫರ್ ಮಾಡಿದ್ಮೇಲೆ ಅದು ಡೆತ್ ಆದ್ಮೇಲೆ ಅದು ನಾವೇನು ಮಾಡೋಕ್ಕಾಗಲ್ಲ. ಡೆತ್ ಆದ್ಮೇಲೆ ಅಲ್ಲೂ ಈಗೆಲ್ಲ ಮೆಡಿಕಲ್
ಈಗ ಅದಲ್ಲ ಸರ್, ಈಗ ಪ್ರಶ್ನೆ, ಈಗ ನಿಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂತಾರೆ, ತಗೊಂಡಿದ್ ಮನೆಗೆ ಹೋದ್ಮೇಲೆ ಡೆತ್ ಆಗ್ತದೆ. ಡೆತ್ ಅದು ಯಾಕೆ ಆಗ್ತದೆ ಏನು ಅದನ್ನ ಹೇಳಿ ಸರ್ ನೀವು.
ಸಿ ಸಿಕ್ಕಿದೆ, ಒಂದು ನಿಮಿಷ ಸರ್, ಸಿಕ್ಕಿದೆ. ಕೆಲವು ಟೈಮಲ್ಲಿ ಮಲ್ಟಿಪಲ್ ರೀಸನ್ಸ್ ಇರ್ತದೆ, ಕೆಲವು ಟೈಮ್ ಜೆನೆಟಿಕ್ ಇಶ್ಯೂಸ್ ಇರ್ತದೆ, ಕೆಲವು ಟೈಮ್ ಆಸ್ಪಿರೇಷನ್ ಆಗುತ್ತೆ. ಮಕ್ಕಳು ಚಿಕ್ಕ ಮಕ್ಕಳು.